ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ವತಿಯಿಂದ ಬಂದಿಗೌಡ ಬಡಾವಣೆಯಲ್ಲಿ ನಿರ್ಮಾಣವಾಗುತ್ತಿರುವ ಶ್ರೀ ಕಾಲಭೈರೇಶ್ವರ ದೇವಾಲಯದ ನಿರ್ಮಾಣ ಸಂಬಂಧ ಮೈಸೂರು ನಗರದ ವಿವಿಧ ಬಡಾವಣೆಗಳಲ್ಲಿ ಭಕ್ತಾದಿಗಳ ಮನೆಗೆ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ, ಕೊಮ್ಮೇರಹಳ್ಳಿ ಶಾಖಾ ಮಠದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಹಾಗೂ ಶ್ರೀ ಶ್ರೀ ಸೋಮನಾಥ ಸ್ವಾಮೀಜಿಯವರು ಪಾದಪೂಜೆಗೆ ಆಗಮಿಸಿದರು. ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಹಾಗೂ ಕೊಮ್ಮೇರಹಳ್ಳಿ ಶಾಖಾ ಮಠದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಹಾಗೂ ಮೈಸೂರಿನ ಶ್ರೀ ಶ್ರೀ ಸೋಮನಾಥಾನಂದ ಮಹಾಸ್ವಾಮೀಜಿಯವರನ್ನ ಭಕ್ತಾದಿಗಳು ಅದ್ದೂರಿಯಾಗಿ ಬರಮಾಡಿಕೊಂಡರು. ಎಂಕೆ ನಂಜಯ್ಯನವರು, ದೇವಿ ಪ್ರಸಾದ್, ಎಚ್ ಡಿ ಚಂದ್ರಶೇಖರ್, ಪುಟ್ಟರಾಜು, ಲೋಕೇಶ್ ಶ್ರೀ ಕರಿಗೌಡ ಅವರ ಮನೆಗೆ ಭೇಟಿ ನೀಡಿ ಭಕ್ತಾದಿಗಳಿಂದ ಪಾದಪೂಜೆ ನೆರವೇರಿಸಿದರು.
ದೇವಿ ಸರ್ವಮಂಗಳದಾಯಿನೇ ಹರಿದ್ರಾತೆ ನಮಸ್ಯಾಮಿ ಗೃಹಾಣ ಪರಮೇಶ್ವರಿ. ಶೇವೇಂದ್ರಿಯೇ ಪ್ರತಿಷ್ಠತೆ ಆಯುಷ್ಯಮಸ್ತು ಆರೋಗ್ಯಮಸ್ತು ಧನಧಾನ್ಯ. ಪುಂಡರೀಕಾಣಿ ಸಮುದ್ರಸ್ಯ ಗುಹಾಯಿಮೇ.
पुष्पं वेद पुष्पवान् प्रजावान् पशुमान् भवति। चन्द्रमा वा आपं पुष्पं पुष्पवान् प्रजावान् पशुमान् भवति। या एवं वेद यो वामायतनं वेद आयतनवान् भवति। राजाधिराजं निहितं गुहाया विभ्राजते तद्विदयो विशन्ति। वेदान्तविज्ञानसुनिश्चितार्था सन्न्यासयोगत्यते शुद्धसत्त्वाः ते ब्रह्मलोके तु परान्तु काले परामृतत्वारिमुच्यन्ति सर्वे। ग्रहं विपापं परमेशभूतं यत्पुण्डरीकं पुरमध्यस्थकं तत्रापि ग्रहं सर्वलोकानां महेश्वरः। क्रियाफला पुष्पायाश्च पुष्टिने बृहस्पति प्रसोतास्तानो मुञ्चं त्वगं सः। पुष्पं वेद पुष्पवान् प्रजावान् पशुमानं भवति। चन्द्रमा वा आपं पुष्पं पुष्पवान् प्रजावान् पशुमानं भवति। या एवं वेद योपामायतनं वेद आयतनवान् भवति। राजाधिराजाय प्रसिदाता सन्न्यासयोगशुद्धसत्त्वाः ते ब्रह्मलोके तु परान्तु काले परामृतात् परिमुच्यन्ति सर्वे। ग्रहं विपापं परमेशभूतं
ಸ್ವಲ್ಪ ಈ ಕಡೆ ಈ ಕಡೆ ತಿರುಗಿ.
सर्वविद्यानां दक्षिणामूर्तये नमः। गुरुदेवाय विद्महे ब्रह्मरूपाय धीमहि तन्नो गुरुः प्रचोदयात्।
ಮಂಡ್ಯದಲ್ಲಿ ಕಾಲಭೈರೇಶ್ವರನ ದೇವಸ್ಥಾನ ನಿರ್ಮಾಣಕ್ಕೋಸ್ಕರ ಈ ಒಂದು ಪಾದಪೂಜೆಯನ್ನು ಇಟ್ಕೊಂಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಇದು ಮೂರನೇ ಸಾರಿ ಸ್ವಾಮೀಜಿಗಳು ಮೈಸೂರು ಬರ್ತಾ ಇರೋದು. ಯಾರು ಮಂಡ್ಯ ವಾಸಿಗಳು ಮೈಸೂರಿನಲ್ಲಿದ್ದಾರೆ ಅವರೆಲ್ಲ ಆಸಕ್ತಿ ವಹಿಸಿ ಎಲ್ಲರೂ ಮನೆಗೆ ಕರೆಸಿ ಪಾದಪೂಜೆ ಇಟ್ಕೊಂಡಿದ್ದಾರೆ. ನಮಗೆ ವಿಶೇಷವಾಗಿ ಕಾಲಭೈರವೇಶ್ವರನೇ ಮನೆಗೆ ಬಂದಂಗಾಗಿದೆ. ಇದು ಬಹಳ ನಮ್ಮ ಪುಣ್ಯ. ಒಳ್ಳೆ ಪೂಜೆ ಆಗ್ತಾ ಇದೆ. ಈಗಾಗಲೇ ನಮ್ಮ ಮನೆಯಿಂದ ಇನ್ನೂ ಐದು ಮನೆಗಳು ಇವತ್ತು ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಸಹಕರಿಸಬೇಕು ಅಂತ ಕೋರ್ತೀನಿ.
ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದಂತಹ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮಿಗಳು ಈ ದಿನ ನಮ್ಮ ಮನೆಗೆ ಪಾದಪೂಜೆಗೆ ಬಂದಿರ್ತಾರೆ. ಹಾಗೂ ಮಂಡ್ಯ ಜಿಲ್ಲೆಯಲ್ಲಿ ಒಂದು ದೊಡ್ಡ ಭೈರವೇಶ್ವರ ದೇವಸ್ಥಾನವನ್ನು ಕಟ್ಟುವ ಸಲುವಾಗಿ ಮೈಸೂರಿನಲ್ಲಿ ಒಂದು ಆರು ಜನ ಮನೆಗೆ ಮಧ್ಯಾಹ್ನದ ತನಕ ಪಾದಪೂಜೆಗೆ ಬರಲು ಒಪ್ಪಿ ಆ ದೇವಸ್ಥಾನ ಸಂಪೂರ್ಣವಾಗಿ ಕಟ್ಟಲು ನಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಎಲ್ಲರೂ ಕೇಳ್ಕೊಳ್ತಾ ಇವತ್ತು ಸ್ವಾಮೀಜಿಯವರ ಆಶೀರ್ವಾದ ಪಡೆದಿದ್ದೀವಿ. ಹಾಗೂ ಹದಿಮೂರನೇ ತಾರೀಕು ಏನು ಏಪ್ರಿಲ್ ಹದಿಮೂರು ಡಿ ಮಾದೇಗೌಡರ ಒಂದು ಅಭಿನಂದನಾ ಗ್ರಂಥ ಸಮರ್ಪಣೆಗೆ ಕೂಡ ಸನ್ಮಾನ್ಯ ಸ್ವಾಮೀಜಿಗಳು ಬರೋರಿದ್ದಾರೆ. ಅವರ ಆಶೀರ್ವಾದದಿಂದ ಆ ಕಾರ್ಯಕ್ರಮನೂ ಸಹ ವಿಜೃಂಭಣೆಯಿಂದ ನೆರವೇರಲಿ, ತಾವೆಲ್ಲರೂ ಭಾಗವಹಿಸಿ ಅಂತ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ. ನಾನು ದೇವಿ ಪ್ರಸಾದ್ ಅಂತ ಅಭಿನಂದನಾ ಸಮಿತಿಯ ಅಧ್ಯಕ್ಷರು ಹಾಗೂ ಲಯನ್ಸ್ನ ಮಾಜಿ ಜಿಲ್ಲಾ ರಾಜ್ಯಪಾಲ.
ಈ ಸಂದರ್ಭದಲ್ಲಿ ಕಮಿಟಿಯ ಸದಸ್ಯರಾದ ನಿವೃತ್ತ ಅಭಿಯಂತರರು Devaraj, S V Jayaram, professor Chandrashekar, Kempegowda, L Krishna, Thimmegowda, Kantharaju, ಅರ್ಚಕರಾದ ಮಂಜು ಭಾಗವಹಿಸಿದರು. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಚಲುವರಾಯಸ್ವಾಮಿ ಜೋಕರ್ ಎಂದ ವಿಚಾರಕ್ಕೆ ಎಚ್ಡಿಕೆ ಪಂಥಾಹ್ವಾನ ನೀಡಿ ಕುಮಾರಸ್ವಾಮಿ ವಿರುದ್ಧ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ವಾಗ್ದಾಳಿ ನಡೆಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಮ್ಮಿ ಆಟದಲ್ಲಿ ಜೋಕರನ್ನ ಯಾವುದಕ್ಕಾದ್ರೂ ಸೇರಿಸಬಹುದು. ಆಡಳಿತಕ್ಕಾಗಿ ಯಾರ ಜೊತೆ ಬೇಕಾದರೂ ಹೋಗುವ ಅವರು ಜೋಕರ, ನಾನ್ ಜೋಕರ. ಆ ಪದಕ್ಕೆ ಅವರೇ ಹೆಚ್ಚು ಸೂಕ್ತ. ಐಐಟಿ ಮಂಡ್ಯಕ್ಕೆ ತರಲು ನಾನ್ ಪತ್ರ ಬರೆದಿದ್ದ, ಹಾಸನಕ್ಕೆ ಐಐಟಿ ಬೇಕು ಅಂತ ಅವರು ಪತ್ರ ಬರೆದಿದ್ರ. ಅವರ ತಂದೆ ಪ್ರಧಾನಮಂತ್ರಿ, ನನ್ನ ತಂದೆ ರೈತ. ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಿಂದ ರಾಜಕಾರಣ ಮಾಡಿದ್ದೇನೆ. ನನಗೆ ಜನರ ಕಷ್ಟ ಗೊತ್ತಿದೆ. ಅವರು ನನ್ನ ಮಂತ್ರಿ ಮಾಡಿದ್ದೇನೆ ಅನ್ನೋದಾದ್ರೆ ನಾನು ಅವರನ್ನ ಸಿಎಂ ಮಾಡಿದ್ದೀನಿ ಅನ್ನೋದು ತಪ್ಪಲ್ಲ. ಕುಮಾರಸ್ವಾಮಿಗೆ ಸಿದ್ದರಾಮಯ್ಯ, ಡಿಕೆಶಿ, ಚಲುವರಾಯಸ್ವಾಮಿ ಬೈಯುವ ಚಪಲ ಇದೆ. ಅವರ ಬಗ್ಗೆ ಮಾತನಾಡಿ ನಾಲಿಗೆ ಹೊಲಸು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಎಂದರು. ಇನ್ನು ಕುಮಾರಸ್ವಾಮಿಯಿಂದ ರಾಜಕಾರಣ ಕಲಿಯುವ ಅವಶ್ಯಕತೆ ನನಗಿಲ್ಲ. ಕುಮಾರಸ್ವಾಮಿಯನ್ನ ನಾಯಕರನ್ನಾಗಿ ಮಾಡಲು ನಾವು ಸಾಥ್ ಕೊಟ್ಟವಾ ಇಲ್ವಾ ಅಂತ ಧರ್ಮಸ್ಥಳಕ್ಕೆ ಬಂದು ಪ್ರಮಾಣ ಮಾಡ್ತಾರಾ? ಜೋಕರ್ ಪದ ನನಗಿಂತ ಅವರಿಗೆ ಹೆಚ್ಚು ಸೂಟ್ ಆಗುತ್ತೆ. ಕುಮಾರಸ್ವಾಮಿ ಕಂಡ್ರೆ ನಾನು ಬೆಚ್ಚಿ ಓಡು ಹೋಗೋದಿಲ್ಲ. ಕುಮಾರಸ್ವಾಮಿ ಹುಟ್ಟುತ್ತಾ ಶ್ರೀಮಂತರ, ಹಾಗಾದ್ರೆ ವೈಟ್ ಪೇಪರ್ ಕೊಡ್ಲಿ ನೋಡೋಣ. ಹೈಕೋರ್ಟ್ ಆದೇಶದಂತೆ ಅವರು ಮಾಡಿದ ಒತ್ತುವರಿ ತೆರವು ಮಾಡಿದ್ದೇವೆ. ಅವರು ನಿದ್ದೆ ಮಾಡದೆ ಯಾಕೆ ಹೋಗ್ತಾ ಇದ್ರು ಅಂದ್ರೆ ಅವರ ವೈಯಕ್ತಿಕ ಸಮಸ್ಯೆಗಳು, ಚಟಗಳ ಬಗ್ಗೆ ಅವರ ಆತ್ಮಸಾಕ್ಷಿ ಕೇಳ್ಕೊಳ್ಳಲಿ. ನನ್ನನ್ನ ಪದೇ ಪದೇ ಕೆಣಕಿದ್ರೆ ಹೆದರಿ ಹೋಗಲ್ಲ, ಮುಖಾಮುಖಿ ಚರ್ಚೆಗೆ ತಯಾರಿದ್ದೇನೆ ಅಂತ ಕುಟುಕಿದ್ರು. ನನ್ನ ಚರಿತ್ರೆ ಅವರ ಚರಿತ್ರೆ ಚರ್ಚೆಯಾಗ್ಲಿ. ಮಂಡ್ಯದಲ್ಲಿ ನಾನು ಗೆದ್ದಾಗ ಜೆಡಿಎಸ್ಗೆ ನಾಲ್ಕು ಕಡೆ ಠೇವಣಿ ಇರಲಿಲ್ಲ. Kumaraswamy hit and run case ಅವರ ಬಗ್ಗೆ ಗೊತ್ತಿದೆ, ಮಾತನಾಡಿ ಪ್ರಯೋಜನ ಇಲ್ಲ ಎಂದರು.
ಹೌದು, ಜೋಕರ್ ಅಂತ ನಿನ್ನೆ ಪದ ಉಪಯೋಗಿಸಿರೋದು ನಾನು ವಾಟ್ಸಪ್ಪಲ್ಲಿ ನೋಡಿದೆ. ನಿಮಗೆ ಗೊತ್ತಿರಬೇಕು ಜೋಕರ್ ಅಂದರೆ ಏನು. ರಮ್ಮಿ ಆಡ್ತಾರೆ, ನನಗೆ ಪೂರ್ತಿ ಬರೋಲ್ಲ ರಮ್ಮಿ. ಈ ತ್ರೀ ಲೀವ್ಸಲ್ಲೂ ರಮ್ಮಿ ಆಡ್ತಾರೆ. ಜೋಕರ್ ಇದ್ದರೆ ಯಾವುದಕ್ಕೆ ಬೇಕಾದ್ರೂ ಸೇರಿಸ್ಬೋದು ಅಲ್ಲ. ಜೋಕರ್ಗೆ ಎಲ್ಲ ಇದಕ್ಕೂ ಬೆಲೆ. ಈಗ ಯಾರು ಜೋಕರು ಅಂತ ನಿಮಗೆ ಅರ್ಥ ಆಗಬೇಕು. ಯಾರ ಹತ್ರ ಹೋದ್ರೂ ಆಡಳಿತ ಮಾಡೋದು, ಬೈಕೊಂಬರೋದು, ಅವ್ರ ಜೋಕರ ನಾನು ಜೋಕರ.
ಈ ದೇಶದಲ್ಲಿ ಸ್ವತಂತ್ರ ಬಂತವಿಂದ ಇಲ್ಲಿವರೆಗೆ ಕರ್ನಾಟಕದ ಜನತಾ ದಳದ ಅಧಿಕಾರ ಮಾಡೋನಾಗ ಯಾವತ್ತು ನೂರ ಇಪ್ಪತ್ತು ತಗೊಂಡು ಆಡಳಿತ ಮಾಡಿದ್ದಾರೆ. ಎಲ್ಲ ಸಂದರ್ಭದಲ್ಲೂ ಸಹ ಯಾರ ಜೊತೆಲಾದ್ರೂ ಸೇರ್ಪಡೆ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಆದ್ದರಿಂದ ಅವರ ಅವರು ಅದಕ್ಕೆ ಸೂಟ್ ಆಗ್ತಾರ, ನಾನು ಅದಕ್ಕೆ ಸೂಟ್ ಆಗ್ತೀನ, ನೀವೇ ಯೋಚನೆ ಮಾಡಬೇಕು. ಹೌದು ಹೌದು, ಪಾಪ ನನಗೇನು ಗೊತ್ತಿಲ್ಲ. ಹಿಂದೆ ಒಬ್ಬರು ಹೇಳಿದ್ರು ನನಗೆ ಎಮ್ ಎಲ್ ಎ ಅಂದರೆ ಏನು ಅಂತ ಗೊತ್ತಿಲ್ಲ. ನನಗೇನು ಗೊತ್ತಿಲ್ಲದಲೇ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿ, ಎಮ್ ಎಲ್ ಎ ಆಗಿ, ಮಂತ್ರಿಯಾಗಿ, ಎಂ ಪಿ ಆಗಿದ್ದೀನಿ. ಸೊ ಪಾಪ ಅವ್ರೆಲ್ಲ ಗೊತ್ತು. ನೋಡ್ರಿ, I I ಟಿನ ಅವ್ರ ತಂದೆ ಯಾವತ್ತಾರು ಮಂಡ್ಯದಲ್ಲಿ ಕೊಡಿ ಅಂತ ಬರ್ದಿರೋ ಲೆಟ್ರ್ ಇದ್ದರೆ ತಗೊಳ್ಳಿ. ಅವ್ರು ಹಾಸನ ಕೊಡಿ ಅಂತ ಬರ್ದಿದ್ರು. ನಾನು ಎಂ ಪಿ ಇದ್ದಾಗಲೂ ಅವ್ರ ಜೊತೆಲ್ಲ ಹಾಸನ ಕೊಡಿ ಅಂತ ಬರ್ದಿದ್ರು. ಯಾವತ್ತಾರ ಒಂದು ದಿವಸ ಮಂಡ್ಯಕ್ಕೆ I I T ಕೊಡಿ ಅಂತ ಅವರು ಲೆಟ್ರ್ ಬರ್ದಿದ್ರೆ, ಅವರು ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡಿದರೆ ನನಗೆ ಹೇಳಿ. ಇವ್ರಿಗೆ ಇವ್ರಿಗಿಂತ ರಾಜಕೀಯ ನನಗೂ ತಿಳುವಳಿಕೆ ಇದೆ. ನಾನು ಜಿಲ್ಲಾ ಪಂಚಾಯತಿ, ಇವರು ಪ್ರಧಾನಮಂತ್ರಿ ಮಗನಾಗಿ ಬಂದು ರಾಜಕಾರಣ ಮಾಡ್ತಾರೆ. ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಒಬ್ಬ ಹಳ್ಳಿ ರೈತಾಗಿ ಬಂದಿದ್ದೀನಿ. ಅವರ ಹೆಸರೇನು? ಅವ್ರ ತಂದೆ ದೇವೇಗೌಡರು ಪ್ರಧಾನಿಯವರು ಪ್ರಧಾನಿಯವರು ನನ್ನ ತಂದೆ ಯಾರು? ಹೊಲ ಉಳ್ಳೋ ರೈತ. ನನಗೆ ಹಳ್ಳಿ ಜನದ ಕಟ್ಟ, ಅವ್ರು ಸುಮ್ಮನೆ ಹಿಂಗೆ ಅಂತಾರಲ್ಲ ಹಿಂಗೆ ಹ್ಞೂ ಅಂತ, ಅದಲ್ಲ. ಪ್ರಾಮಾಣಿಕವಾಗಿ ಜನರ ಸಮಸ್ಯೆ ಗೊತ್ತಿದೆ. ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ರಾಜಕೀಯದಲ್ಲಿ ಅವ್ರದ್ದೇನು ಪಾತ್ರ ಮಂಡ್ಯದಲ್ಲಿ? ನಾನು ಗೆಲ್ಲಲಿಕ್ಕೆ ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ಕೇಳಿ. ಶಿವರಾಮೇಗೌಡರು ಪರ ಇದ್ರ ಅವರು, ನನ್ನ ಪರ ಇದ್ರ? ನಾನು ಜನತಾದಳದ ಅಧ್ಯಕ್ಷ, ನನ್ನ ಪರ ಇದ್ರ? ತೊಂಬತ್ತೊಂಬತ್ತರಲ್ಲಿ ನನ್ನ ತಾಲೂಕು ಜನ ನಾನು ಯಾವ ಪಕ್ಷಕ್ಕೆ ನಿಂತರೂ ಗೆಲ್ತಿದ್ದೆ. ಅವತ್ತು ಕಾಂಗ್ರೆಸ್ಸಿಗೆ ನಿಂತಿದ್ರೆ ನಾನು ಹದಿನೈದು ಸಾವಿರದಲ್ಲಿ ಗೆದ್ದೆ, ಇಪ್ಪತ್ತು ಸಾವಿರದಲ್ಲಿ ಗೆಲ್ತಿದ್ದೆ. ಸೊ ನಾನು ಗೆದ್ದಿದ್ದು ಅವತ್ತು ಹದಿನೈದು ಸಾವಿರದಲ್ಲಿ, ಇಂಡಿಪೆಂಡೆಂಟಾಗಿ ನಿಂತ್ಕೊಂಡ್ರು ಗೆಲ್ತಿದ್ದೆ. ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ಐದು ವರ್ಷ ಸತತವಾಗಿ ಶಿವರಾಮೇಗೌಡರನ್ನ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರ ಜೊತೆ ಇಡೀ ಸರ್ಕಾರ, ಇಡೀ ಪಕ್ಷ ಜೊತೆಲಿತ್ತು. ಅವ್ರದ್ದೇನು ಕೊಡುಗೆ ಆಯಿತು, ನಾನು ಗೆದ್ದೆ, ಮಂತ್ರಿ ಅವರು, ಸರ್ಕಾರ ಇತ್ತು, ಸಿದ್ದರಾಮಯ್ಯನವರು ಇದ್ದರು, ದೇವೇಗೌಡರು ಇದ್ದರು, ಇವರು ಇದ್ದರು, ಮಂತ್ರಿ ಮಾಡಿದ್ರು. ನಾನು ಜನತಾದಳದಲ್ಲೇ ಮಂತ್ರಿ ಆಗಿದ್ದಿಲ್ಲ ಅಂತ ಹೇಳಲ್ಲ. ಆದರೆ ಮುಖ್ಯಮಂತ್ರಿ ಆಗನಾಗ, ಅದೇ ಮುಖ್ಯಮಂತ್ರಿ ಆನಾಗ ಅದೇ ಅವಧಿನಲ್ಲಿ ಇವ್ರ ತಂದೆನೇ ಹೇಳವ್ರೆ, ಇವರೆಲ್ಲ ಸ್ನೇಹಿತರು ಸೇರ್ಕೊಂಡು ನನ್ನ ಕುಟುಂಬ ಹಾಳಾಗೋಯ್ತು, ಇವ್ರು ಮುಖ್ಯಮಂತ್ರಿ ಮಾಡಿ ಅಂತ. ಅದು ಸುಳ್ಳಾದರೆ ಹಂಗಾರೆ ಇವ್ರಿಗೆ ಏನು ಹೇಳಬೇಕು? ಇವರೇ ಹೇಳೋರೆ ಯಡಿಯೂರಪ್ಪನ ಟೀಕೆ ಮಾಡೋನಾಗ, ಇದೇ ನನ್ನ ಸ್ನೇಹಿತರು ಚಲುವರಾಯಸ್ವಾಮಿ, ಬಾಲಕೃಷ್ಣ ನನ್ನನ್ನು ಈ ಸಂದರ್ಭದಲ್ಲಿ ಮಾಡಿದ್ರು ಅಂತ. ಅದು ಸುಳ್ಳಾದರೆ ನಾನೇನು ಹೇಳಲಿಕ್ಕಾಗಲ್ಲ. ನೋಡ್ರಿ, ಅವರು ನನ್ನ ಮಂತ್ರಿ ಮಾಡಿದ್ದೀನಿ ಅಂತ ಹೇಳೋದಾದರೆ, ನಾನು ಅವ್ರಿಗೆ ಮುಖ್ಯಮಂತ್ರಿ ಮಾಡೋದಕ್ಕೆ ನಮ್ಮ ಅನೇಕ ಸ್ನೇಹಿತರ ಜೊತೆ ಮಾಡಿದ್ವಲ್ಲ, ಅದಕ್ಕೂ ಅದಕ್ಕೂ ಹೋಲಿಕೆ ಮಾಡಿ ಗೊತ್ತಾಯ್ತಾ? ಯಾವಾಗ್ಲೂ ಬಾಯಿಗೆ ಏನು ಬರುತ್ತೆ ಅದು ಮಾತಾಡಿದ್ರೆ ನನಗೆ ಗೌರವ ಬರುತ್ತೆ ಅನ್ನೋದಲ್ಲ, ಸ್ವಲ್ಪ ಇಡ್ತಾ ಇಟ್ಕೋಬೇಕು. ನಾಲ್ಗೆ ಎಲ್ಬೆಲ್ದಲ್ಲೇ ಮಾತಾಡಿದ್ರೆ ಏನು ಬೇಕಾದ್ರೂ ಮಾತಾಡ್ಬೋದು. ಮೊನ್ನೆ ನೆನ್ನೆ ಮಲ್ಲಿಕಾರ್ಜುನ್ ಹೇಳೋರು ಯಾರಿಗೋ ಒಬ್ರಿಗೆ, ಹಂಗೆ ಅವ್ರಿಗೆ ಚಪಲ ಟಿ ವಿ ಮುಂದೆ ನಿಂತ್ಕೊಂಡ ತಕ್ಷಣ, ಈಗ ನೀವು ಒಳ್ಳೇದನ್ನೇ ಹೇಳಿದ್ರೆ ಒಂದಷ್ಟು ಆಗ್ತೀರ, ಇಲ್ಲ ಅಂತಲ್ಲ, ಆದರೆ ಕೆಟ್ಟದ್ದು ಹೇಳಿದ್ರೆ ಜಾಸ್ತಿ ಹೋಗುತ್ತೆ, ನೀವು ಮಾಡೋ ತಪ್ಪಲ್ಲ, ಅದು ಹೋಗುತ್ತೆ. ಆ ರೀತಿ ಅವ್ರು ಯಾರನ್ನಾರ ಟೀಕೆ ಮಾಡಿದ್ರೆ ಒಂದು ವಾರ ಟಿ ವಿಲಿ ಬರಲಿಲ್ಲ ಅಂದರೆ ಅವ್ರಿಗೆ ನಿದ್ದೆ ಬರಲ್ಲ. ಸಿದ್ದರಾಮಯ್ಯನ ಬೈಬೇಕು, ಇಲ್ಲ ಡಿ ಕೆ ಬೈಬೇಕು, ಇಲ್ಲ ಚಲುವರಾಯಸ್ವಾಮಿ ಬೈಬೇಕು. ನೋಡಿ, ಇಂಥದ್ದೆಲ್ಲ ನೋಡಿ ಸಾಕಾಗಿದೆ ನನಗೆ. ಅವ್ರ ಬಗ್ಗೆ ಮಾತನಾಡೋದಕ್ಕೆ ನನಗೆ ನಾಲಿಗೆ ಹೊಲ್ಸು ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಅವ್ರಿಗೆ ಸೌಜನ್ಯನೂ ಇಲ್ಲ. ಆ ಒಂದು ಒಬ್ಬ ಪ್ರಧಾನಿಯ ಮಗ, ಒಬ್ಬ ಮುಖ್ಯಮಂತ್ರಿಯ ಆಡಳಿತ ಮಾಡಿದವಂಥ ಘನತೆ ಗೌರವಕ್ಕೂ ತೂಕವಾದಂಥ ಮಾತನಾಡಲ್ಲ. ಅವ್ರಿಗೆ ಶಪಲಕ್ಕೆ ಮಾತಾಡ್ತಾರೋ, ಅನಾವಶ್ಯಕವಾಗಿ ಮಾತಾಡ್ತಾರೋ, ಅವರಿಂದ ರಾಜಕಾರಣ ನಾನು ಕಲಿಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೀನಿ. ಇವತ್ತು ಅವರು ಆಯಿತು, ಅವ್ರನ್ನ ಬಿಟ್ಟು ಬಂದಾಗ ನಾನು ಸೋತೆ, ಅದೇ ಜನ ನನ್ನೂ ಗೆಲ್ಸಿದ್ರಲ್ಲ.
ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಯಾವುದೇ ರೀತಿಯ ಧಕ್ಕೆ ಇಲ್ಲ ಅಂತ ಮಂಡ್ಯದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೆಡಿಎಸ್ ಬಿಜೆಪಿ ಮೈತ್ರಿ ಸಮನ್ವಯ ಸಮಿತಿ ಆಗಬೇಕೆಂದು ಸದಾನಂದಗೌಡರು ಹೇಳಿದ್ದಾರೆ. ಹಲವಾರು ಹಿರಿಯ ನಾಯಕರಲ್ಲಿ ಸಮನ್ವಯ ಸಮಿತಿ ಆಗಬೇಕು ಅಂತ ಇದೆ. ಜನಾಕ್ರೋಶ ಸಭೆ ಬಿಜೆಪಿ ವೈಯಕ್ತಿಕ ಹೋರಾಟ, ಅವರ ಪಕ್ಷ ಗಟ್ಟಿಗೊಳಿಸಲು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮನ್ನ ಅವರು ಕರೆದಿಲ್ಲ. ಮೈತ್ರಿಯಲ್ಲಿ ಯಾವ ಬಿರುಕೂ ಇಲ್ಲ, ಎಲ್ಲರೂ ಭದ್ರವಾಗಿ ಇದ್ದೇವೆ. ಸಂಘಟನೆ ವಿಚಾರದಲ್ಲಿ ಆಯಾ ಪಕ್ಷಗಳು ಕೆಲಸ ಮಾಡ್ತಾವೆ ಎಂದರು.
ಜೆ ಡಿ ಎಸ್ನ ಮತ್ತು ಬಿ ಜೆ ಪಿಯ ಮೈತ್ರಿ ಆಗಬೇಕು ಅನ್ನೋದು ಸದಾನಂದ ಗೌಡರು ನಿನ್ನೆ ಹೇಳಿದ್ದಾರೆ. ಸಮನ್ವಯ ಸಮಿತಿ ಆಗಬೇಕು ಅಂತ ಹೇಳಿದ್ದಾರೆ ಸದಾನಂದ ಗೌಡರು. ಹಲವಾರು ಹಿರಿಯ ನಾಯಕರಲ್ಲಿ ಸಮನ್ವಯ ಸಮಿತಿ ಆಗಬೇಕು ಅಂತಕ್ಕಂಥದ್ದೇನಿದೆ ಅದು ಎರಡೂ ಪಕ್ಷದಲ್ಲೂ ಇದೆ. ಯಾವುದೇ ರೀತಿಯ ಮೈತ್ರಿಗೆ ಧಕ್ಕೆ ಬರಲ್ಲ. ನಮ್ಮನ್ನೇನು ಕರೆದಿಲ್ಲ, ಅದು ಅವ್ರ ಪಕ್ಷ ಸಂಘಟನೆಗೆ ವೈಯಕ್ತಿಕ ಉಪಯೋಗ ಮಾಡ್ತಾ ಇರ್ತಕ್ಕಂಥ ಕಾರ್ಯ. ಯಾವ ಬಿರುಕು ಇಲ್ಲ, ಭದ್ರವಾಗಿದ್ದೇವೆ. ಇವತ್ತು ಸಂಘಟನೆಗಳ ವಿಷಯದಲ್ಲಿ ಆಯಾ ಪಕ್ಷಗಳು ಕೆಲಸ ಮಾಡ್ತಾರೆ.
ಧರ್ಮಸ್ಥಳಕ್ಕೆ ಚಲುವರಾಯಸ್ವಾಮಿ ಆಣೆ ಪ್ರಮಾಣಕ್ಕೆ ಆಹ್ವಾನ ವಿಚಾರಕ್ಕೆ ಮಾತನಾಡಿ, ನಾನು ಆಣೆ ಮಾಡಲು ತಯಾರಿದ್ದೇನೆ. ನಾನು ಸಿಎಂ ಆಗುವಾಗ ಚಲುವರಾಯಸ್ವಾಮಿ ನೋಡಿ ಎಂಎಲ್ಎಗಳು ಬಂದ್ರ. ನಾನು ಚಲುವರಾಯಸ್ವಾಮಿ ಮಂತ್ರಿ ಮಾಡಲು ಶ್ರಮ ಪಟ್ಟಿದ್ದೇನೆ. ನನ್ನ ಮೂರು ಗಂಟೆಯವರೆಗೆ ಮಂತ್ರಿ ಆಗಲು ನಿದ್ದೆ ಮಾಡಲು ಬಿಟ್ಟಿಲ್ಲ ಚಲುವರಾಯಸ್ವಾಮಿ. ನನ್ನ ಮೂರು ಗಂಟೆಯವರೆಗೆ ಮಂತ್ರಿಯಾಗಲು ನಿದ್ದೆ ಮಾಡೋದಕ್ಕೆ ಬಿಟ್ಟಿಲ್ಲ ಚಲುವರಾಯಸ್ವಾಮಿ. ಚಲುವರಾಯಸ್ವಾಮಿ ಮಂತ್ರಿ ಮಾಡಲು ಐವತ್ತು ಜನ ಶಾಸಕರನ್ನ ಸೇರಿಸಿದ್ದೇನೆ. ನಾನು ಪಟ್ಟಿರುವ ಶ್ರಮವನ್ನ ಅವರು ಮರೆಯೋದು ಬೇಡ ಅಂತ ಹೇಳಿದ್ರು.
ಓ ಆಣೆ ಮಾಡೋಕ್ಕೆ ತಯಾರಾಗಿದೆ. ಏನು ಅವ್ರು ನೋಡಿ ಬಂದರೆ ಎಮ್ ಎಲ್ ಎಗಳು ನನ್ನನ್ನು ಮುಖ್ಯಮಂತ್ರಿ ಮಾಡೋಕ್ಕೆ, ನಾನು ಅವ್ರನ್ನ ಮಂತ್ರಿ ಮಾಡಬೇಕಾದ್ರೆ ಏನು ನಾನು ಶ್ರಮ ಹಾಕಿದ್ದೀನಿ. ಮೂರು ಗಂಟೆವರೆಗೂ ನಿದ್ದೆ ಮಾಡೋಕ್ಕೆ ಬಿಡಲಿಲ್ಲ. ಮಂತ್ರಿ ಆಗೋವರೆಗೆ ಇವ್ರನ್ನ ಮಂತ್ರಿ ಮಾಡೋದಕ್ಕೆ ಐವತ್ತು ಜನ ಎಮ್ ಎಲ್ ಎಗಳನ್ನ ಸೇರಿಸಿದ್ನಲ್ಲ, ಇವ್ರು ನೋಡಿ ಬಂದ್ರ ಐವತ್ತು ಜನ ಎಮ್ ಎಲ್ ಎಗಳು ಸೇರಿಸಿ ಅವತ್ತಿನ ಸರ್ಕಾರದ ವಿರುದ್ಧ ಈ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಮಾಡಲಿಲ್ಲ ಅಂತೇಳಿ ಯಾವ್ಯಾವ ರೀತಿಯಲ್ಲಿ ನಾನು ಶ್ರಮ ಪಟ್ಟಿದ್ದೇನೆ. ಸ್ವಲ್ಪ ಮರ್ಯಾದೆ ಬೇಡ. ಯಾರು ಅವ್ರಿಗಿರೋ ಚಟ ನನಗಿಲ್ಲ. ಮಂಡ್ಯದಲ್ಲಿ ಕೇಳಿದ್ರೆ ಹೇಳ್ತಾರೆ ಅವ್ರ ಚಟ ಹೆಂಗಿತ್ತು ಅಂತೇಳಿ. ಚಟದ ಬಗ್ಗೆ ಚರ್ಚೆ ಮಾಡೋದು ಬಗ್ಗೆ ಅದಲ್ಲ, ಅವೆಲ್ಲ ಕೀಳುಮಟ್ಟದ ಅಭಿವೃದ್ಧಿ. ಯಾರ್ಯಾರ ಕುಟುಂಬಗಳು ಹಾಳು ಮಾಡೋರು ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಇಲ್ಲಿ ನಾನು ಹೇಳ್ಬೇಕಾ? ಆ ಮಟ್ಟಕ್ಕೆ ನಾನು ಇಳಿಯೋದು ಬೇಕಾಗಿಲ್ಲ. ಅದನ್ನು ಬಿಟ್ಟು ರಾಜಕೀಯ ಮಾಡೋಕ್ಕಿಲ್ಲ.
ಯಾವ ವೈಯಕ್ತಿಕ ಸಮಸ್ಯೆ? ನಾನೇನು ದುಡ್ಡು ಮಾಡಬೇಕು ಅಂತ ಆಸೆ ಪಟ್ಟನಾ, ಇಲ್ಲ ದೊಡ್ಡ ಬಂಗಲೆ ಕಟ್ಟಬೇಕು ಅಂತ ಆಸೆ ಪಟ್ಟಿದ್ನ? ಜನಗಳ ಮಧ್ಯದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ದೇನೆ. ಬೆಳಗ್ಗೆ ಜನತಾ ದರ್ಶನ ಶನಿವಾರ ಪ್ರಾರಂಭ ಮಾಡಿದ್ರೆ ಒಂಬತ್ತು ಗಂಟೆಯಿಂದ ರಾತ್ರಿ ಎರಡು ಗಂಟೆವರೆಗೆ ಕೆಲಸ ಮಾಡಿದ್ದೇನೆ. ಅದು ವೈಯಕ್ತಿಕ ಸಮಸ್ಯೆ ನನಗೆ. ಗ್ರಾಮೋತ್ಸವ ಬೆಳಗಿನ ಜಾವ ನಾಲ್ಕು ಗಂಟೆ, ಒಂದು ದಿವಸ ಕೊಪ್ಪಳದಲ್ಲಿ ಗ್ರಾಮೋತ್ಸವದ ಕಾರ್ಯಕ್ರಮ, ಆ ಹಳ್ಳಿಗೆ ಹೋದಾಗ ಬೆಳಗ್ಗೆ ಆರೂವರೆ ಸೂರ್ಯ ಹುಟ್ಟಿದ್ದ. ಅದು ನನ್ನ ವೈಯಕ್ತಿಕ ಸಮಸ್ಯೆ ನನಗಾಗಿದ್ದು ಆ ಸಂದರ್ಭದಲ್ಲಿ. ಇವರ ಮಾಡಿದ್ದು ಕೆಲಸಗಳಿದೆಯಲ್ಲ, ಭಾಳ ಚೆನ್ನಾಗಿರಲಿಲ್ಲ.
ನಾನಲ್ಲ, ಕುಮಾರಸ್ವಾಮಿ ಜೋಕರ್ ಎಂಬ ಚಲುವರಾಯಸ್ವಾಮಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇಶದಲ್ಲಿ ಯಾವ ಪಕ್ಷಗಳು ಎಲ್ಲೆಲ್ಲಿ ಹೋಗಿದ್ದಾರೆ, ಚಲುವರಾಯಸ್ವಾಮಿ ಎಲ್ಲಿದ್ರು, ಎಲ್ಲಿ ಹೋಗಿದ್ದಾರೆ? ಮೊದಲು ದೇಶದಲ್ಲಿ ಜೋಕರ್ ಸಂಸ್ಕೃತಿ ಪ್ರಾರಂಭ ಆಗಿದ್ದು ಕಾಂಗ್ರೆಸ್ನಿಂದ. ಹೀಗಾಗಿ ಚಲುವರಾಯಸ್ವಾಮಿಗೆ ಉತ್ತರ ಕೊಡಬೇಕಿಲ್ಲ ಅಂತ ಕಿಡಿಕಾರಿದ್ರು.
ಇವತ್ತು ದೇಶದಲ್ಲಿ ಯಾವ್ಯಾವ ಪಕ್ಷಗಳು ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೋಗಿದ್ದಾರೆ, ಈಗ ಉದಾಹರಣೆ ಇವರೇ ಎಲ್ಲೋದರು, ಬಂದಿದ್ದೆಲ್ಲಿಂದ, ಹೋಗಿದ್ದೆಲ್ಲಿಗೆ? ಅದರಿಂದ ಮೊದಲು ಈ ದೇಶದಲ್ಲಿ ಜೋಕರ್ ಸಂಸ್ಕೃತಿ ಪ್ರಾರಂಭ ಮಾಡಿರೋದೇ ಕಾಂಗ್ರೆಸ್ನಿಂದ. ಆದ್ದರಿಂದ ಅದ್ರ ಬಗ್ಗೆ ಅವ್ರಿಗೆ ನಾನು ಉತ್ತರ ಕೊಡಬೇಕಾಗಿಲ್ಲ.
ರಾಜ್ಯದ ಬಿಪಿಎಲ್ ಪಡಿತರ ಕಾರ್ಡುದಾರರಿಗೆ ಅಕ್ಕಿ ಜೊತೆಗೆ ಬೇಳೆ, ಉಪ್ಪು, ಸಕ್ಕರೆ, ಸೋಪು ಹಾಗೂ ಅಡುಗೆ ಎಣ್ಣೆಯಂತಹ ಅಗತ್ಯ ಪಡಿತರ ಸಾಮಗ್ರಿಗಳನ್ನು ವಿತರಣೆ ಮಾಡಲು ಮುಂದಾಗಬೇಕು ಅಂತ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ ಕೃಷ್ಣಪ್ಪ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸರ್ಕಾರದಿಂದ ಹತ್ತು ಕೆಜಿ ಅಕ್ಕಿ ವಿತರಣೆ ಮಾಡ್ತಾ ಇರುವುದು ಸರಿಯಷ್ಟೇ. ರಾಜ್ಯದಲ್ಲಿ ಅಗತ್ಯ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ಏರಿಕೆ ಕಾಣ್ತಾ ಇದ್ದು, ಇಂತಹ ದಿನನಿತ್ಯದ ಬಳಕೆ ವಸ್ತುಗಳನ್ನು ನೀಡಬೇಕು ಅಂತ ತಿಳಿಸಿದರು. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದ ವೇಳೆ ಬೇಳೆ, ಉಪ್ಪು, ಸಕ್ಕರೆ, ಸೋಪು ಹಾಗೂ ಅಡುಗೆ ಎಣ್ಣೆಯನ್ನ ನೀಡಲಾಗ್ತಾ ಇತ್ತು. ಈ ಬಾರಿ ಚುನಾವಣೆಯ ವೇಳೆಯಲ್ಲಿಯೂ ತಮ್ಮ ಪ್ರಣಾಳಿಕೆಯಲ್ಲಿ ಸದರಿ ವಸ್ತುಗಳನ್ನು ನೀಡುವುದಾಗಿ ಘೋಷಣೆ ಮಾಡಿದರು. ಮತ್ತೆ ನೀಡುವ ಸದರಿ ಪಡಿತರ ನೀಡುವ ಮೂಲಕ ಜನಸಾಮಾನ್ಯರಿಗೆ ನೆರವಾಗಬೇಕು. ಸದರಿ ಪದಾರ್ಥಗಳ ಮೇಲೆ ಸರ್ಕಾರದ ಲಾಂಛನ, ಮುಖ್ಯಮಂತ್ರಿಗಳು, ಆಹಾರ ಸಚಿವರ ಫೋಟೋ ಹಾಕುವ ಮೂಲಕ ಸರ್ಕಾರಕ್ಕೂ ಹೆಚ್ಚಿನ ಪ್ರಚಾರ ದೊರೆಯಲಿದೆ ಎಂದರು. ರಾಜ್ಯದ ಸಗಟು ಮಳಿಗೆಗಳಿಗೆ ಎಲೆಕ್ಟ್ರಾನಿಕ್ ಸ್ಕೇಲ್, ಸಿಸಿಟಿವಿ ಕ್ಯಾಮೆರಾ ಹಾಗೂ ಸಾಗಾಣಿಕೆ ಮಾಡುವ ಲಾರಿಗಳಿಗೆ ಜಿಪಿಎಸ್ ಅಳವಡಿಸಲು ಮೂವತ್ಮೂರು ಕೋಟಿ ಹಣ ಬಿಡುಗಡೆ ಮಾಡಿದ್ದು, ಇವರಿಗೆ ಈ ವ್ಯವಸ್ಥೆಗಳನ್ನು ಕಲ್ಪಿಸಿಲ್ಲ. ತಿಂಗಳೊಳಗೆ ಎಲೆಕ್ಟ್ರಾನಿಕ್ ಸ್ಕೇಲ್, ಸಿಸಿಟಿವಿ ಕ್ಯಾಮೆರಾ ಹಾಗೂ ಸಾಗಾಣಿಕೆ ಮಾಡುವ ಲಾರಿಗಳಿಗೆ ಜಿಪಿಎಸ್ ಅಳವಡಿಸದಿದ್ದರೆ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಎಚ್ಚರಿಸಿದರು.
ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಿರೋ ವಿಚಾರ ಅಂದರೆ ಏನು, ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಮುಖ್ಯಮಂತ್ರಿ ಆಗಿ ಈಗ ಇರೋ ಮುಖ್ಯಮಂತ್ರಿ ಅವತ್ತು ಮುಖ್ಯಮಂತ್ರಿ ಆಗಿದ್ದರು. ಅವತ್ತು ಕಾರ್ಡ್ದಾರರಿಗೆ ಅಕ್ಕಿ ಜೊತೆ ಬೇಳೆ, ಗೋಧಿ, ಆಯಿಲು, ಉಪ್ಪು, ಸೋಪು ಮುಂತಾದ ದಿನನಿತ್ಯ ಬಳಕೆಗೆ ಬೇಕಾದಂಥ ಆಹಾರ ಪದಾರ್ಥನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಟ್ಟಿದ್ದರು ಎರಡು ಸಾವಿರದ ಹದಿಮೂರರಲ್ಲಿ. ಆದರೆ ಈಗ ಚುನಾವಣೆ ಮೊದಲೇ ಘೋಷಣೆ ಮಾಡಿದರು, ಇಲ್ಲಿವರೆಗೂ ಅದು ಬಿಡುಗಡೆ ಆಗಿಲ್ಲ. ಈಗ ಹೋದ ತಿಂಗಳು ಮಾತ್ರ ಹತ್ತು ಕೆ ಜಿ ಅಕ್ಕಿಗೆ ರೆಕಮೆಂಡ್ ಮಾಡಿ ಹತ್ತು ಕೆ ಜಿ ಅಕ್ಕಿ ಕೊಡಿಸಿದ್ದಾರೆ. ಫೆಬ್ರವರಿದ ಹತ್ತು ಐದು ಕೆ ಜಿ, ಮಾರ್ಚಿದ ಹತ್ತು ಕೆ ಜಿ, ಹದಿನೈದು ಕೆ ಜಿ ಅಕ್ಕಿನ ಕೊಡಿಸಿದ್ದಾರೆ. ಅದ್ರ ಜೊತೆ ಅಡುಗೆ ಎಣ್ಣೆ ಮತ್ತು ಸಕ್ಕರೆ, ಬೇಳೆ, ಉಪ್ಪು, ಸೋಪು, ದಿನನಿತ್ಯ ಬಳಕೆಗೆ ಬೇಕಾದಂಥ ಆಹಾರ ಪದಾರ್ಥನ ಕೊಡಿ ಅಂತ ಅಂದ್ಬಿಟ್ಟು ನೀವಾಗಲೇ ನಾವಾಗಲೇ ಈಗ ಒಂದು ಮೂರು ತಿಂಗಳಿಂದ ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿ ಮನವಿ ಕೊಟ್ಟಿದ್ವಿ. ನೋಡೋಣ ಅಂತ ಅಂದಿದ್ರು. ಈಗ ಮೊನ್ನೆ ಮಾನ್ಯ ಆಹಾರ ಸಚಿವರು ದೆಹಲಿಯಲ್ಲೂ ಸಹ ಕೇಂದ್ರ ಮಂತ್ರಿ ಅವ್ರಿಗೂ ಸುಧಾ ಅವರು ಮನವಿ ಮಾಡಿದ್ದಾರೆ, ನೀವು ಸಿ ಕೇಂದ್ರ ಸರ್ಕಾರದಿಂದ ಕೊಡಿಸಿ ಅಂತ. ಈಗ ನಾವು ಕೇಳ್ತಾ ಇರೋದು ಯಾವುದೇ ಸರ್ಕಾರಕ್ಕೂ ಬರ್ಡನ್ ಆಗಲ್ಲ. ಯಾಕೆಂದರೆ ಆ ಆಹಾರ ಪದಾರ್ಥಗಳಿಗೆ ಎಷ್ಟು ದುಡ್ಡನ್ನು ಫಿಕ್ಸ್ ಮಾಡ್ತಾರೆ ಆ ದುಡ್ಡನ್ನು ನಾವು ಕಟ್ತೀವಿ. ಒಂದು ರೇಟ್ ಫಿಕ್ಸ್ ಮಾಡ್ತಾರೆ ಎಮ್ ಆರ್ ಪಿ ರೇಟಲ್ಲಿ, ಆ ರೇಟ್ನಲ್ಲಿ ನಾವು ದುಡ್ಡು ಕಟ್ಟಿ ಎತ್ತುವಳಿ ಮಾಡಿ ಕಾರ್ಡ್ದಾರರು ನಮ್ಮಿಂದ ದುಡ್ಡು ಕೊಟ್ಟು ತಗೊಂಡೋಗ್ತಾರೆ. ಅದಕ್ಕೆ ರೆಸಿಪ್ಟ್ ಕೊಡ್ತೀವಿ, ಏನು ರೇಟ್ ಫಿಕ್ಸ್ ಮಾಡ್ತಾರೆ ಸರ್ಕಾರ ಆ ಆ ಇದರಲ್ಲಿ. ಯಾಕೆಂದರೆ ದಿನನಿತ್ಯ ಬೆಲೆ ಗಗನಕ್ಕೇರ್ತಾ ಇದೆ. ಅದರಿಂದ ಗ್ರಾಮೀಣ ಭಾಗದಲ್ಲಿ ಜನಗಳಿಗೆ ತೊಂದರೆ ಆಗ್ತದೆ, ಕೂಲಿ ಕಾರ್ಮಿಕರಿಗೆ ತೊಂದರೆ ಆಗ್ತದೆ ಅಂತ ಅಂದ್ಬಿಟ್ಟು ಹಿಂದೆ ಕೊಡ್ತಿದ್ದಂಥ ಪದ್ಧತಿನ ಮುಂದುವರಿಸಿ ಅಂತ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ಅದಲ್ಲದೆ ಇನ್ನೊಂದು ಆದೇಶ ಆಗಿದೆ. ಎರಡು ಸರಿ ಎರಡು ಬಜೆಟ್ನಲ್ಲಿ ಸರ್ಕಾರ ಆದೇಶ ಮಾಡಿದೆ. ಆದೇಶ ಏನಂತ ಅಂದರೆ, ಸಗಟು ಮಳೆಗಳಲ್ಲಿ ತೂಕ ಕಡಿಮೆ ಕೊಡ್ತಾ ಇದ್ದಾರೆ, ಅಲ್ಲಿ ಎಲೆಕ್ಟ್ರಾನಿಕ್ ಸ್ಕೇಲ್ ಹಾಕಬೇಕು. ಆಮೇಲೆ ಬೇರೆ ಕಾಂಟ್ರಾಕ್ಟ್ರು ಲೈಸೆನ್ಸ್ ಇರೋಲ್ಲ ಗಾಡಿಗಳಲ್ದೇ ಬೇರೆ ಗಾಡಿಗಳಲ್ಲಿ ಹೋಗಬಾರ್ದು, ಸಿ ಸಿ ಟಿ ವಿನ ಅಳವಡಿಸ್ಬೇಕು. ಮತ್ತು ಲಾರಿಗಳು ಯಾವ ಟೆಂಡರ್ಗೆ ಸೀಮಿತವಾಗಿದ್ವಿ, ಟೆಂಡರ್ಗೆ ಯಾವ ಅನ್ವಯಿಸಿ ಆ ಲಾರಿ ಟೆಂಡರ್ಗೆ ಟೆಂಡರ್ ಆಗುವಾಗ ಯಾವ ಗಾಡಿ ನಂಬರ್ ಕೊಟ್ಟಿದ್ದಾರೆ ಅದಲ್ಲದೆ ಬೇರೆ ಗಾಡಿ ಯಾವ ಎಂಟ್ರಿ ಆಗಬಾರ್ದು ಅಂತ ಜಿ ಪಿ ಎಸ್ ಅಳವಡಿಸೋಕ್ಕೆ ಮೂವತ್ತ್ಮೂರು ಕೋಟಿ ಸ ಬಿಡುಗಡೆಯಾಗಿದೆ. ಇದರ ಅಧಿಕಾರಿಗಳು ಇಲ್ಲಿವರೆಗೂ ಟೆಂಡರ್ ಕರೆದಿಲ್ಲ. ಟೆಂಡರ್ ಕರೆಯೋದು, ಅದಕ್ಕೆ ಅಬ್ಜೆಕ್ಷನ್ ಹಾಕೋದು, ಕ್ಯಾನ್ಸಲ್ ಮಾಡಿಸೋದು, ಈ ಕಳ್ಳಾಟ ಆಗ್ತಾ ಇದ್ದಾರೆ. ಈಗ ಮುನ್ನೂರು ಚಿಲ್ಲರೆ ಸಗಟು ಮಳಿಗೆಗಳಿದ್ದಾವೆ. ಸರ್ಕಾರ ದುಡ್ಡು ಕೊಟ್ಟರು ಯಾಕೆ ಆಗ್ತಾ ಇಲ್ಲ? ಇದ್ರ ಏನು ಲಾಭ ನಿಮಗೆ ಸರ್ಕಾರದವ್ರಿಗೆ? ಕರೆಕ್ಟಾಗಿ ತೂಕ ಕೊಡಿಸಿ. ನಾವು ಕಾರ್ಡ್ದಾರ ಪರನೇ ಮಾತಾಡ್ತಾ ಇರೋದು, ಕಾರ್ಡ್ದಾರ ಪರನೇ ನಾವಿರೋದನ್ನೇ. ಎಷ್ಟು ಕೊಟ್ಟರು ನಾವು ತಗೋಬೇಕಾ? ಏನೋ ಚೀಲದಲ್ಲ ಪಾಲದೆಲ್ಲ ಮೂರು ಕಾಸು ಉಳಿತದೆ ಅಂದರೆ ಅದರಲ್ಲೂ ಕಟ್ ಮಾಡಿ ಇವರು ತೂಕ ಕಡಿಮೆ ಕೊಟ್ಟಾಗ ನಾವು ಬೀದಿಗಿಳಿಯಲೇಬೇಕಾಯ್ತದೆ. ಜನ ತುಂಬ ಫಾಸ್ಟ್ ಇದ್ದಾರೆ. ನಮ್ಗೆ ನೀವು ಎಷ್ಟು ತಂದಿದ್ದಾರೋ ಗೊತ್ತಿಲ್ಲ, ನಮ್ಗೆ ಕರೆಕ್ಟಾಗಿ ನಮ್ದು ಏನಿದೆ ಅಲಾಟ್ಮೆಂಟ್ ಕೊಡಿ ಅಂತ ಕೇಳ್ತಾರೆ. ಅದರಿಂದ ನಾನು ಮನೆ ಮುಖ್ಯಮಂತ್ರಿಯವರ ಆಹಾರ ಸಚಿವರನ್ನ ಒತ್ತಾಯ ಮಾಡ್ತಾ ಇದ್ದೇನೆ, ಇನ್ನೊಂದು ತಿಂಗಳೊಳಗೆ ಏನೀಗ ಹಣ ಬಿಡುಗಡೆ ಆಗಿದೆಯಲ್ಲ ಅದು ಜಿ ಪಿ ಎಸ್ ಲಾರಿಗಳಿಗೆ ಜಿ ಪಿ ಎಸ್ ಅಳವಡಿಸೋದು, ತೂಕದ ಯಂತ್ರ ಅಳವಡಿಸೋದು, ಮತ್ತು ಸಿ ಸಿ ಟಿ ವಿನ ಅಳವಡಿಸೋದು ಗೋಡನ್ಗಳಿಗೆ. ಇಷ್ಟು ಕೆಲಸನ ಒಂದು ತಿಂಗಳೊಳಗೆ ಆಗಲಿಲ್ಲ ಅಂದರೆ ನಾವು ಪ್ರತಿಭಟನೆ ಮಾಡಬೇಕಾಯ್ತದೆ. ದುಡ್ಡಿಲ್ಲೇ ಇರೋ ಒಂದು ರೀತಿ ದುಡ್ಡು ಸರ್ಕಾರ ಬಿಡುಗಡೆ ಮಾಡಿದ್ರು ಎರಡು ವರ್ಷದಿಂದ ಇಟ್ಕೊಂಡು ಯಾಕೆ ಆಟ ಆಡ್ತಾ ಇದ್ದೀರಿ ನೀವು?
ಸುದ್ದಿಗೋಷ್ಠಿಯಲ್ಲಿ ಹನಕೆರೆ ರಾಜಣ್ಣ, ಮಹದೇವು, ನಂಜುಂಡೇಗೌಡ, ದೇವರಾಜು, ಮಂಟೇಸ್ವಾಮಿ, ವಜ್ರೇಗೌಡ ಹಾಜರಿದ್ದರು.
ರಾಜ್ಯದ ನಗರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಫಾಯಿ ಕರ್ಮಚಾರಿ, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಸೇರಿದಂತೆ ಸ್ವಚ್ಛತಾ ಕಾರ್ಯಗಳನ್ನು ನೆರವೇರಿಸುವವರನ್ನ ಮಾದಿಗ ಜಾತಿಯಿಂದಲೇ ಗುರುತಿಸಲಾಗಿದ್ದು, ಪ್ರತ್ಯೇಕ ಮೀಸಲಾತಿಗಾಗಿ ಅರುಂಧತಿಯಾರ್ ಜಾತಿಯಿಂದ ಗುರುತಿಸಬೇಕು ಅಂತ ಅಖಿಲ ಕರ್ನಾಟಕ ಅರುಂಧತಿಯಾರ್ ಮಹಾಸಭಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಬು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಫಾಯಿ ಕರ್ಮಚಾರಿ, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಸೇರಿದಂತೆ ಸ್ವಚ್ಛತಾ ಕಾರ್ಯಗಳಲ್ಲಿ ತೊಡಗಿದವರನ್ನ ಆದಿದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಜಾತಿ ದೃಢೀಕರಣದಲ್ಲಿದ್ದು, ತಮಿಳುನಾಡಿನಲ್ಲಿ ಹಲವು ಸಂಶೋಧನೆ ಮೂಲಕ ನಮ್ಮ ಜಾತಿಯನ್ನ ಅರುಂಧತಿಯಾರ್ ಅಂತ ಗುರುತಿಸಲಾಗಿದೆ ಎಂದರು. ಮಾದಿಗ ಜಾತಿಯಲ್ಲಿ ಎಡ ಬಲಗಳಿದ್ದು, ಎಡಭಾಗದಲ್ಲಿ ಅರುಂಧತಿಯಾರ್ ಜಾತಿಯು ಬರಲಿದೆ. ಮಾದಿಗ ಜಾತಿಗೆ ಪ್ರತ್ಯೇಕ ಮೀಸಲಾತಿ ದೊರೆಯಲಿದ್ದು, ಅವರ ನಡುವೆ ಅರುಂಧತಿಯಾರ್ ಸಮುದಾಯವು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮಾನತೆಯನ್ನ ಪಡೆಯಬೇಕಾಗಿದ್ದು, ತಮಿಳುನಾಡಿನಲ್ಲಿ ಶೇಕಡ ಮೂರರಷ್ಟು ಮೀಸಲಾತಿ ಅರುಂಧತಿಯಾರ್ ಸಮುದಾಯಕ್ಕೆ ನೀಡ್ತಾ ಇದ್ದು, ರಾಜ್ಯದಲ್ಲಿಯೂ ಪ್ರತ್ಯೇಕ ಮೀಸಲಾತಿ ನೀಡಬೇಕು ಅಂತ ಆಗ್ರಹಿಸಿದರು. ಜಾತಿ ಮೀಸಲಾತಿ ಸಂಬಂಧ ನ್ಯಾಯಾಧೀಶ ನಾಗಮೋಹನ್ ದಾಸ್ ಅವರು ವರದಿ ಸಲ್ಲಿಸಿದ್ದು, ಸರ್ಕಾರದಿಂದ ವರದಿಯ ವೈಜ್ಞಾನಿಕ ಸಮೀಕ್ಷೆ ನಡೀತಾ ಇದೆ. ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವ ಸಮಾಜದ ಬಂಧುಗಳು ಸಮೀಕ್ಷೆಯಲ್ಲಿ ಜಾತಿಯನ್ನ ಅರುಂಧತಿಯಾರ್ ಅಂತ ನಮೂದಿಸಬೇಕು ಅಂತ ಮನವಿ ಮಾಡಿದರು.
ಜಾತಿ ಸಮೀಕ್ಷೆ ಆರಂಭವಾಗೋಗ್ಲಿಕ್ಕಿದೆ. ಈ ಸಂದರ್ಭದಲ್ಲಿ ನಮ್ಮ ಜನಾಂಗಕ್ಕೆ ನಮ್ಮ ಜನಾಂಗಕ್ಕೆ ಪ್ರತ್ಯೇಕವಾದ ಮೀಸಲಾತಿನ ದಯಪ ಕೊಡಬೇಕು. ಯಾಕಂತಂದರೆ ಇವತ್ತು ನಾಗಮೋಹನ್ ದಾಸು ನಾವು ನಾಗಮೋಹನ್ ದಾಸ್ ಅವರ ಒಂದು ವರದಿ ಏನು ಕೇಳ್ತಾ ಇದೆ, ಈ ವರದಿನಲ್ಲಿ ಮೂಲ ಜಾತಿಯ ದತ್ತಾಂಶವನ್ನು ಅವ್ರು ಕೇಳ್ತಾ ಇದ್ದಾರೆ. ಇದುವರೆಗಾಗಲಿ ನಮ್ಮ ಮೂಲ ಜಾತಿನ ಇದುವರೆಗೂ ಕೂಡ ಎಲ್ಲೂ ಕೂಡ ನಮೂದಾಗಿಲ್ಲ. ಉದಾಹರಣೆಗೆ ಹೇಳ್ಬೇಕಂತಂದರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮನ್ನು ಏನಂತಂದ್ರೆ ಅಂದರೆ ನಾನು ತ ದಯವಿಟ್ಟು ತಪ್ಪು ತಿಳ್ಕೊಬಾರ್ದು, ಜಾಡುಮಾಲಿಗಳಂತ ಒಂದು ಕಡೆ ಕರೀತಾರೆ, ಇನ್ನೊಂದು ಕಡೆ ಶುಚಿಗಾರರು ಅಂತ ಕರೀತಾರೆ, ಮೈಸೂರು ಕಡೆ ಹೋದರೆ ಜಲಗಾರರು ಅಂತ ಕರೀತಾರೆ, ಮತ್ತು ತೋಟಿಗಳಂತ ಕರೀತಾರೆ. ಹೀಗೆ ನಾನಾ ಥರದ ಹೆಸರುಗಳಿಂದ ನಮ್ಮನ್ನು ನಾಮಾಂಕಿತರಾಗಿ ಮಾಡಿ ಮಾಡಿಟ್ಟಿದ್ದಾರೆ. ಆದರೆ ಇದುವರೆಗಾಗಲಿ ನಮ್ಮನ್ನು ಪ್ರತ್ಯೇಕವಾದ ಇಂಥ ಒಂದು ಕಸುಬು, ಯಾಕಂದರೆ ಇವತ್ತು ಜಾತಿ ವರ್ಗ ಆಗಿರೋದು ಅಂದರೆ ಜಾತಿ ಕಸುಬಿನ ಆಧಾರದ ಮೇಲೆ ನಮ್ಮನ್ನು ಜಾತಿ ವರ್ಗ ಮಾಡಿದ್ದಾರೆ. ಹಾಗಾಗಿ ನಮ್ಮ ಜಾತಿಗಂತಲೇ ಇದುವರೆಗಾಗಲಿ ಪ್ರತ್ಯೇಕವಾದ ಒಂದು ಮೀಸಲಾತಿ ಇಲ್ಲ. ನಮ್ಮನ್ನು ಮಾದಿಗ ಸಮುದಾಯ ಜೊತೆಯಲ್ಲಿ ಸೇರಿಸಿ ಇವತ್ತು ಮಾದಿಗರನ್ನೋದ್ರಲ್ಲಿ ಇಬ್ಬರಿದ್ದಾರೆ, ನಮ್ಮ ಇನ್ನೊಬ್ಬ ಇಬ್ಬ ಇನ್ನೊಬ್ಬರು ಕೂಡ ಇದ್ದಾರೆ. ಆ ಒಂದು ಮಾದಿಗ ಸಮುದಾಯದವ್ರು ಬಂದು ನಮ್ಮ ಕಸುಬು ಮಾಡಲ್ಲ ಅವರು, ಅವ್ರ ಸ ಅವ್ರ ಕಸುಬುಗಳೇ ಬೇರೆ ಇದ್ದಾವೆ. ಆ ಕಸುಬಿನಲ್ಲಿ ಸೇರೋರನ್ನ ನಮ್ಮನ್ನು ಸೇರಿಸಿದಾಗ ನಮ್ಗೆ ಹನ್ನೊಂದರಲ್ಲಿ ಇನ್ನೊಂದು ಥರ ಆಗ್ಬಿಡ್ತದೆ ಹೊರತು ನಮಗಂತ ಪ್ರತ್ಯೇಕವಾಗಿ ಒಂದು ಏನು ನಮಗೆ ಮೀಸಲಾತಿ ಸಿಗೋಲ್ಲ. ಇವತ್ತು ನಾ ಹೇಳ್ಬೇಕಂತಂದರೆ ಮೂಲ ನಮ್ಮ ಜಾತಿನ ನೀವು ನಮ್ಮ ಸಪ್ರೇಟಾಗಿ ನಮಗೆ ಒಂದು ಮೀಸಲಾತಿ ಕೊಟ್ಟಿಲ್ಲ ಅಂತಂದರೆ ಈ ಒಂದು ಉದ್ದೇಶದ ಒಂದು ಇದೇ ಬದಲಾಗೋಗುತ್ತೆ, ಟ್ರ್ಯಾಕೇ ಬದಲಾಗೋಗುತ್ತೆ. ಆದ್ದರಿಂದ ದಯಮಾಡಿ ಇವತ್ತು ತಮಿಳುನಾಡಲ್ಲಿ ಕೂಡ ಏನಾಗಿದೆ ಅಂತಂದರೆ ಅಲ್ಲೂ ಕೂಡ ನಮ್ಮ ಜಾತಿಯವ್ರನ್ನ ಒಂದು ಕಡೆ ಮಾದಾರಿ ಅಂತ ಕರೀತಾರೆ, ಸಕ್ಲಿಯಾರ್ ಅಂತ ಕರೀತಾರೆ. ಅದನ್ನು ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾದ ಒಂದು ಸಂಶೋಧನೆ ಮಾಡಿದಾಗ ಅಲ್ಲಿ ಸಿಕ್ಕಿದ್ದವರಿಗೆ ಅರುಂಧತಿಯಾರ್ ಅಂತ ಸಿಕ್ಕಿರೋದು. ಈ ಅರುಂಧತಿಯಾರ್ ಅಂತ ಸಿಕ್ಕಿದ ಮೇಲೆ ಅದನ್ನು ಏನು ಮಾಡ್ತಾರೆ, ಅದನ್ನು ಫೈನಲ್ ಮಾಡಿ ಇವತ್ತು ಕರ್ನಾಟಕದ ತಮಿಳುನಾಡಲ್ಲಿ ನಮ್ಮ ಒಂದು ಜನಾಂಗದವ್ರನ್ನ ನೀವು ಅರುಂಧತಿಯಾರ್, ನೀವು ನೀವು ಸಕ್ಲಿಯರಲ್ಲ, ಮಾದಿರಿಯರ ಮಾದಿರಿಯಲ್ಲ, ನೀವು ಅಲ್ಲಿ ಅರುಂಧತಿಯಾರ್ ಅಂತ ಹೇಳಿ ಅಲ್ಲಿ ಶೇಕಡ ಮೂರರಷ್ಟು ಅವರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ.
ಈಗ ಮೀಸಲಾತಿ ಕೊಟ್ಟಿರೋವಾಗ ಇವಾಗ ಅಲ್ಲಿ ನಮ್ಮ ಜನಾಂಗದಲ್ಲಿ ಎಷ್ಟೋ ಜನ ಇವತ್ತು ಈ ಒಂದು ಸ ಒಂದು ರಾಜಕೀಯವಾಗಿ ಇವತ್ತು ಅಂದಿಯೂರು ಅಂತ ಒಂದು ತಮಿಳುನಾಡು ಇದೆ, ಅಲ್ಲಿಗೆ ಅವರು ಎಂ ಪಿ ಆಗಿದ್ದಾರೆ ಒಬ್ಬರು, ಇನ್ನೂ ನಾನಾ ಒಂದು ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಇವತ್ತು ನಮ್ಮನ್ನ ಮಾದಿಗರ ಸಮುದಾಯಕ್ಕೆ ಅಂತ ಹೇಳಿ ಮಾದಿಗರೇ ಅಂತ ನಮ್ಮ ಸಪ್ರೇಟ್ ಮಾಡಿದಾಗ ನಾವಲ್ಲಿ ಬರೋಕ್ಕಾಗಲ್ಲ. ಯಾಕಂದ್ರೆ ಇನ್ನೊಂದು ಸಮುದಾಯ ಜೊತೆಲಿ ಇದೆ, ಅದ್ರ ಜೊತೆಲಿ ಆಗಿರೋವಾಗ ನಮ್ಮನ್ನು ಏನು ಮಾಡ್ಬೇಕಂದ್ರೆ ನಮ್ಮ ಕಸುಬಿನ ಆಧಾರದಲ್ಲಿ ನಮ್ಮನ್ನ ಈಗ ಯಾವ ರೀತಿ ತಮಿಳ್ನಾಡಲ್ಲಿ ತಮಿಳ್ನಾಡಲ್ಲಿ ಒಂದು ಅರುಂಧತಿ ಅಂತ ಮಾಡಿದ್ದಾರೋ ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ನೀವು ಇಲ್ಲಿ ಅರುಂಧತಿ ಅಂತ ಪರಿಗಣಿಸ್ಬೇಕು. ಯಾಕಂದರೆ ನಮ್ಮ ಜಾತಿ, ನಮ್ಮ ಕುಲ, ನಮ್ಮ ಬಂಧು ಬಳಗ, ನಮ್ಮ ಕುಲದೈವಗಳಿರೋದೆಲ್ಲ ತಮಿಳ್ನಾಡಲ್ಲೇ. ಇವತ್ತು ಅಲ್ಲಿ ಅವರು ನಮ್ಮ ಜನಾಂಗದವರು ಅರುಂಧತಿಯರಾಗಿ ನಾವಿಲ್ಲಿ ಮಾದಿಗರಾತ ಅಂದರೆ ನಮ್ಗೆ ಅವ್ರಿಗೆ ಸಂಬಂಧನೇ ಬರಲ್ಲ, ಆ ರೀತಿ ಆಗೋಗುತ್ತೆ. ಆದ್ರಿಂದ ದಯಮಾಡಿ ನಮಗೆ ಇವತ್ತು ನಾವು ನಮ್ಮ ಜನಾಂಗದಲ್ಲಿ ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಯಾವುದೇ ಥರದ ಸವಲತ್ತುಗಳಿದ್ದೇನೆ ಏನು ಕಸುಬು ಮಾಡ್ತಾ ಇದೀವಿ ಅದೇ ಕಸುಬನ್ನು ಇವತ್ತುವರೆಗೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ನಮಗಂತ ಇದು ಯಾವತ್ತು ಇದುವರೆಗೂ ಆಗಲಿ ನಮ್ಗೆ ಯಾವುದೇ ಒಂದು ಒಂದು ಸಮ ಒಂದು ಏನು ಸವಲತ್ತುಗಳಿದೆ ಆ ಸವಲತ್ತುಗಳು ಸಿಕ್ಕಿಲ್ಲ ನಮಗೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷೆ ನಾಗಮಣಿ ಕೆ, ರೇಖಾ, ವಿಜಯ್, ಚಿನ್ನರಾಜು, ಬಿರಾಜು ಹಾಜರಿದ್ದರು.